Hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ನಮ್ಮ ಕನ್ನಡ ನಾಡಿನ ಜೀವನದಿಯಾಗಿರುವ ಮೂರು ರಾಷ್ಟ್ರದ ದಾಹವನ್ನು ನೀಗಿಸುವ ಕಾವೇರಿಯ ಉಗಮ ಸ್ಥಳವಾದ ತಲಕಾವೇರಿಗೆ ಬಂದಿದ್ದೀನಿ. ಉತ್ತರದಲ್ಲಿ ಗಂಗೆ ನದಿಯಲ್ಲಿ ಮುಳುಗಿದರೆ ನಮ್ಮ ಪಾಪಕರ್ಮಗಳೆಲ್ಲ ಹೋಗುತ್ತೆ ಎಂಬ ನಂಬಿಕೆ ಇದೆಯೋ ಹಾಗೆ ದಕ್ಷಿಣದಲ್ಲಿ ಕಾವೇರಿ ನದಿ ಅಷ್ಟೇ ಪವಿತ್ರವಾದದ್ದು. ಎಷ್ಟೋ ಜನ ಇಲ್ಲಿ ಮುಳುಗಿದರೆ ತಮ್ಮ ಪಾಪಕರ್ಮಗಳೆಲ್ಲ ದೂರ ಆಗುತ್ತೆ ಎಂಬ ನಂಬಿಕೆ ಇದೆ. ಫಸ್ಟು ನಮಗೆ ಭಾಗಮಂಡಲ ಸಿಗತ್ತೆ, ಆನಂತರ ತಲಕಾವೇರಿ ಇಲ್ಲಿಂದ ಏಯ್ಟ್ ಕಿಲೋಮೀಟರ್ ದೂರ ಇರುತ್ತೆ. ಇದೇ ಲಾಸ್ಟ್ ಸ್ಟಾಪ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಾವೇರಿ ಉಗಮ ಸ್ಥಳವಾದ ತಲಕಾವೇರಿ ಒಂದು ಬೆಟ್ಟದ ಮೇಲೆ ಇದೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು ತಮಿಳ್ನಾಡಲ್ಲಿ ನಮ್ಮ ಕಾವೇರಿಗೆ ಎಷ್ಟು ಬೇಡಿಕೆ ಇದೆ ಅಂತ. ಸೊ ಅವರು ನಮ್ಮ ಕಾವೇರಿ ನೀರನ್ನು ಒಂದು ದೇವರು ದೇವ್ರ ಥರ, ಅವ್ರಿಗೆ ಕಾವೇರಿ ನೀರಂದ್ರೇ ಒಂದು ದೇವ್ರ ಥರ ಅವರು ನೋಡ್ತಾರೆ. ಹಾಗೇನೆ ಸುಮಾರು ಕೊಡಗು, ಮೈಸೂರು, ಮಂಡ್ಯ, ತಮಿಳ್ನಾಡು ಹೀಗೆ ಸಾವಿರಾರು ಕಿಲೋಮೀಟರ್ ಕಾವೇರಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇಲ್ಲಿ ಗಣೇಶ, ಈಶ್ವರ, ಮಹಾವಿಷ್ಣು, ಸುಬ್ರಹ್ಮಣ್ಯ ದೇವರುಗಳ ಗರ್ಭಗುಡಿ ಇದೆ. ಸೊ ಫ್ರೆಂಡ್ಸ್, ಈ ಕಾವೇರಿ ತಾಯಿಯ ಬಗ್ಗೆ ನನ್ನ ಕಿವಿಗೆ ಬಿದ್ದಂತಹ ಕೆಲವು ವಿಚಾರಗಳನ್ನು ನಿಮ್ಮಲ್ಲಿ ಹೇಳಲು ನಾನು ಇಷ್ಟಪಡ್ತೇನೆ. ಸೊ ಆವಾಗಿನ ಕಾಲದಲ್ಲಿ ಕವೇರ ಮುನಿಗಳು ಅಂತ ಇರ್ತಾರೆ. ಅವರಿಗೆ ಮಕ್ಕಳಿರಲ್ಲ. ಅವರು ತಪಸ್ ಮಾಡಿ ಬ್ರಹ್ಮ ಪ್ರತ್ಯಕ್ಷ ಆಗಿ ನಿಮ್ಮ ಪಾಪಕರ್ಮಗಳೆಲ್ಲ ಜಾಸ್ತಿ ಇರೋದ್ರಿಂದ ನಿಮಗೆ ಮಕ್ಕಳಾಗಲ್ಲ, ಆದ್ದರಿಂದ ತನ್ನ ಮಗಳಾದ ಲೋಪಮುದ್ರೆಯನ್ನು ಕವೇರರಿಗೆ ದತ್ತು ಆಗಿ ಕೊಡ್ತಾರೆ. ಅವರೇ ಲೋಪಮುದ್ರೆ ಅಂತ ಹೇಳ್ತಾರಲ್ಲ, ಅವರೇ ನಮ್ಮ ಕಾವೇರಿ ತಾಯಿ. ಕಾವೇರಿ ಏನೆಂದರೆ ಲೋಕ ಕಲ್ಯಾಣಿ ಆಗಬೇಕು, ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕು ಎಂಬ ಆಸೆ ಇರುತ್ತೆ. ಸೊ ಕವೇರ ಮುನಿಗಳ ಹತ್ರ ಇದನ್ನು ಹೇಳ್ಕೊಂಡಿರ್ತಾರೆ. ಸೊ ಹೀಗೆ ಒಂದು ದಿನ ಅಗಸ್ತ್ಯ ಮುನಿಗಳು ಈ ನಾರ್ತಿಂದ ಬಂದು ಕಾವೇರಿನ ನೋಡಿ ಮದುವೆ ಆಗಬೇಕು ಅಂತ ಆಸೆ ಪಡ್ತಾರೆ. ಕಾವೇರಿ ಒಂದು ಕಂಡೀಷನ್ ಹಾಕ್ತಾರೆ, ನನ್ನನ್ನು ಯಾವತ್ತೂ ನೀವು ಬಿಟ್ಟು ಹೋಗಬಾರ್ದು, ಒಂದು ವೇಳೆ ಬಿಟ್ಟು ಹೋದರೆ ನಾನು ನಿಮ್ಮಿಂದ ಪರ್ಮನೆಂಟಾಗಿ ದೂರ ಆಗ್ತೀನಿ ಅಂತ ಒಂದು ಕಂಡೀಷನ್ ಡಿಸೈಡ್ ಮಾಡಿಕೊಂಡು ಮದುವೆ ಆಗ್ತಾರೆ. ಹೀಗೆ ಮದುವೆ ಆಗಿ ಸ್ವಲ್ಪ ವರ್ಷ ಎಲ್ಲ ಆದಮೇಲೆ ಅಗಸ್ತ್ಯ ಮುನಿ ಅಗಸ್ತ್ಯ ಮಹರ್ಷಿಗೆ ಒಂದು ಒಂದು ವಿಚಾರವಾಗಿ ಬೇರೆ ಜಾಗಕ್ಕೆ ಹೋಗೋ ಪರಿಸ್ಥಿತಿ ಬರುತ್ತೆ. ಆವಾಗ ಅವರು ಕಾವೇರಿನ ಒಂದು ಕುಂಡಲಿಯಲ್ಲಿ, ಅವರ ಒಂದು ಕುಂಡಲಿ ಇರುತ್ತಲ್ಲ ಅಲ್ಲಿ, ಅದರಲ್ಲಿ ನೀರು ಮಾಡಿ ಅವ್ರನ್ನ ಹಾ ಅದರೊಳಗೆ ಹಾಕೊಂಡು ಹೋಗ್ತಾರೆ. ಸೊ ಕಾವೇರಿ ಇದು ಒಳ್ಳೆ ಟೈಮು, ನಾನು ಲೋಕ ಕಲ್ಯಾಣಿಯಾಗಿ ಹೊಳೆಯಾಗಿ ಹರಿಬೇಕು ಎಂದು ಗಣಪತಿಗೆ ಪ್ರಾರ್ಥನೆ ಮಾಡಿ ಗಣಪತಿ ಕಾಗೆ ರೂಪದಲ್ಲಿ ಬಂದು ಆ ಕುಂಡಲಿಯನ್ನು ಬೀಳಿಸ್ಬಿಡ್ತಾರೆ. ಸೊ ಆ ಕುಂಡಲಿ ಬಿದ್ದು ಹರಿಯೋ ಜಾಗನೇ ಬ್ರಹ್ಮಕುಂಡಿಕೆ, ಅದೇ ಕಾವೇರಿಯ ಉಗಮ ಸ್ಥಳ. ಸೊ ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಕಾವೇರಿಯ ಉಗಮ ಸ್ಥಳ ಅಂತಾನೆ ಹೇಳ್ಬೋದು. ಇಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಬಿಟ್ಟಿಲ್ಲ. ಸೊ ನಾನು ನನ್ನ ಕೈಯಲ್ಲಿ ಆದಷ್ಟು ಸ್ಮಾಲ್ ಕ್ಲಿಪ್ಸ್ ಎಲ್ಲ ತಗೊಂಡು ನಿಮಗೆ ನೋ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೇ ಬ್ರಹ್ಮಕುಂಡಿಗೆ ಕಾವೇರಿ ಉಗಮ ಸ್ಥಳ. ಸೊ ಅಕ್ಟೋಬರ್ ಮಂತಲ್ಲಿ ಇಲ್ಲಿ ಕಾವೇರಿ ತೀರ್ಥೋದ್ಭವ ಅಂತ ನಡೆಯುತ್ತೆ. ಈ ಒಂದು ಸಣ್ಣ ಜಾಗದಲ್ಲಿ ನೀರು ಮೇಲ್ಗಡೆ ಬರೋದನ್ನೇ ಕಾವೇರಿ ತೀರ್ಥೋದ್ಭವ ಅಂತ ಹೇಳ್ತಾರೆ. ಸೊ ಅವಾಗ ಆ ನೀರು ಮೇಲ್ಗಡೆ ಬ ಬಂದ ತಕ್ಷಣ ಅಲ್ಲಿರೋ ಪುರೋಹಿತರು ಅಲ್ಲಿ ಬಂದಿರುವ ಭಕ್ತಾದಿಗಳ ಮೇಲೆ ಎರಚ್ತಾರೆ ನೀರನ್ನು. ಹಾಗೇನೆ ತುಂಬ ಜನ ಆ ನೀರನ್ನು ಕೊಡದಲ್ಲಿ, ಬಾಟಲಲ್ಲಿ ಎಲ್ಲ ಫುಲ್ ಮಾಡಿಕೊಂಡು ಮನೆಗೆ ತಗೊಂಡೋಗ್ತಾರೆ. ಆ ನೀರನ್ನು ತುಂಬ ಜನ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಒಂದು ತೀರ್ಥ ಥರ ಅದನ್ನು ಪೂಜೆ ಮಾಡ್ತಾರೆ ಅಂತಲೇ ಹೇಳಲಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಗೆ ಏನಾದರೂ ಮನಸ್ಸಲ್ಲಿ ಬೇಡ್ಕೊಂಡು ಈ ಜಾಗದಲ್ಲಿ ಒಂದು ಕಾಯಿನನ್ನು ಹಾಕಿದರೆ ಅದು ನೆರವೇರುತ್ತೆ ಎಂಬ ನಂಬಿಕೆ ಇದೆ. ಸೊ ಫ್ರೆಂಡ್ಸ್, ನಾವಂತೂ ಹಾಕಲಿಲ್ಲ, ಯಾಕಂದರೆ ಹಾಕಬೇಕು ಅಂತ ಅಂದ್ಕೊಂಡ್ವಿ, ಬಟ್ ನಮ್ಮ ಹತ್ರ ಕಾಯಿನ್ ಇರಲಿಲ್ಲ. ಸೊ ನಮಗೆ ಹಾಕೋಕ್ಕೆ ಅವಕಾಶ ಸಿಕ್ಕಿಲ್ಲ. ಸೊ ಫ್ರೆಂಡ್ಸ್, ನನಗೆ ಗೊತ್ತಿರುವಂತಹ ಕಾವೇರಿ ತಾಯಿಯ ಮಾಹಿತಿ ಇದಿಷ್ಟು. ಸೊ ನಿಮಗೆ ಗೊತ್ತಿರುತ್ತೆ ಕಾವೇರಿ ನೀರಿಗೆ ನೀರಿಗೆ ಎಷ್ಟು ಬೇಡಿಕೆ ಇದೆ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ತಮಿಳ್ನಾಡಲ್ಲಿ ಆಗಿರ್ಬೋದು, ಸ್ವಲ್ಪ ಜನ ಕೇರಳದಲ್ಲಿ ಕೂಡ ಕಾವೇರಿ ಹರಿತಾ ಇದೆ ಸ್ವಲ್ಪ ಜನರಿಗೆ ಅಂತ ಮಾಹಿತಿ ಕೂಡ ಇದೆ. ಸೊ ನಿಮಗೆ ಗೊತ್ತಿರ್ಬೋದು ಕಾವೇರಿ ತಾಯಿಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ. ಸೊ ಇಷ್ಟು ಪವಿತ್ರವಾದ ಕಾವೇರಿ ತಾಯಿಯನ್ನು ನಾವೆಲ್ಲರೂ ನಡ್ಸ್ಕೊಂಡು ಹೋಗಬೇಕು. ಯಾವುದೇ ರೀತಿ ಕಾವೇರಿ ನೀರಿಗೆ ಗಲೀಜು ಮಾಡೋದಾಗಿರ್ಬೋದು, ಪ್ಲಾಸ್ಟಿಕ್ ಎಲ್ಲ ಹಾಕೋದಾಗಿರ್ಬೋದು, ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕು. ಇದೆಲ್ಲ ಹೆಚ್ಚಾಗಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಇವಾಗ ತಲಕಾವೇರಿ ದರ್ಶನ ಮಾಡಿಕೊಂಡು ಹೊರಟಿದ್ದೀವಿ ರಿಟರ್ನ್ ಭಾಗಮಂಡಲ. ಆ್ಯಕ್ಚುಲಿ ಫಸ್ಟ್ ಆ ಕಡೆಯಿಂದ ಬರುವಾಗ ಭಾಗಮಂಡಲ ಸಿಗತ್ತೆ, ಬಟ್ ನಾವು ಅಲ್ಲಿ ಹೋಗ್ಲಿಲ್ಲ. ಫಸ್ಟ್ ತಲಕಾವೇರಿಗೆ ಬಂದು ದರ್ಶನ ಮಾಡ್ಕೊಂಡು ಆಮೇಲೆ ರಿಟರ್ನ್ ಹೋಗುವಾಗ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ ಭಾಗಮಂಡಲ ಅಲ್ಲಿ ಟೆಂಪಲ್ ಇದೆ ಕೆಳಗಡೆ. ಕೆಳಗಡೆ ಅಂದರೆ ಬ್ರಿಡ್ಜ್ ಕೆಳಗಡೆ ಅಲ್ಲ, ನಾವು ಬ್ರಿಡ್ಜ್ ಮೇಲೆ ಬಂದಿದ್ದು, ಕೆಳಗಡೆ ಇದೆ. ಸೊ ಅದನ್ನು ನೋಡ್ಕೊಂಡು ಹೋಗೋದು. ಇದು ಎಂಡ್ ಪಾಯಿಂಟ್ ತಲಕಾವೇರಿ ಎಂಡ್. ಇದ್ರ ಮುಂದೆ ಯಾವುದೇ ರೀತಿ ರೋಡು ಊರು ಎಲ್ಲ ಯಾವುದೂ ಇಲ್ಲ, ರಿಟರ್ನ್ ಹೋಗ್ಬೇಕಷ್ಟೇ. ನಾನು ಈ ತ ಇದೇ ರೂಟಲ್ಲಿ ಕೇರಳ ಎಲ್ಲ ಹೋಗ್ತಾರೇನೋ ಅಂತ ಅನ್ಕೊಂಡಿದ್ವಿ, ಬ ಅಲ್ವಾ ಇದೇ ಲಾಸ್ಟ್ ಪಾಯಿಂಟ್. ಇದ್ರ ಮುಂದೆ ಯಾವುದೇ ಊರಿಲ್ಲ. ಇದೊಂದು ಬೆಟ್ಟದ ಹತ್ರ, ಮೇಲ್ಗಡೆ ಬೆಟ್ಟದ ಹತ್ರನೇ ಇರೋದು ಕಾವೇರಿ ಹುಟ್ಟಿರೋದು. ಆ್ಯಕ್ಚುಲಿ ಇವತ್ತು ತುಂಬಾನೇ ರಶ್ ಇತ್ತು ಫ್ರೆಂಡ್ಸ್, ಯಾಕಂದರೆ ಇದು ಕಾವೇರಿ ತೀರ್ಥೋದ್ಭವ ಆಗಿದೆ ಅಲ್ಲ, ಮೊನ್ನೆನೇ ಆಗಿರೋದು. ಸೊ ನಾವು ಒಂದು ಟೂ ಡೇಸ್ ಆದಮೇಲೆ ಬಂದಿದ್ದೀವಿ ಅಷ್ಟೇ, ಅದಕ್ಕೆ ತುಂಬಾನೇ ಜನರಿದ್ದಾರೆ. ಜಾಸ್ತಿ ಹೇಳ್ಬೇಕಂದ್ರೆ ಈ ಕೊಡಗಿನವರೇ, ಕೂರ್ಗಿಸವರೇ ತುಂಬ ಇರೋದು. ಔಟ್ಸೈಡಿಂದ ಅಷ್ಟು ತುಂಬ ಕಡೆನೂ ಬಂದಿದ್ದಾರೆ, ಅಷ್ಟೊಂದೇನಿಲ್ಲ. ಈ ಕೂರ್ಗಿಸೋರು ಅವ್ರಿಗೆಲ್ಲ ಮನೆ ದೇವರು ಏನೋ ಇರುತ್ತೆ ಅವ್ರಿಗೂ, ಇದೊಂದು ಹಬ್ಬ ಥರ ಇರುತ್ತೆ ಅನ್ಸುತ್ತೆ ಅವ್ರಿಗೆಲ್ಲ, ಹಾಗಾಗಿ ಜಾಸ್ತಿ ಅವರೇ ಇದ್ದಾರೆ. ಹಾಂ ಹಾಂ ಹೇಗಿತ್ತು ಮಗಳು ಜೆ ಜಿ? ಹಾಂ ಹಾಂ ಹೇಗಿತ್ತು ಜೆ ಜಿ? ಅಲ್ಲಿ ಹೇಳಿ ಮಾತಾಡು.
ಹೇಳಿ ಜೆ ಜಿ ಚೆನ್ನಾಗಿತ್ತಾ? ಜೆ ಜಿ ಅಲ್ಲಿ ಜಿ ಜಿ ಹಾಕಿದ್ರಲ್ಲ, ನಿಮ್ಗೆ ಹೇಗಿತ್ತು? ಇಷ್ಟ ಆಯ್ತಾ?
ಹ್ಮ್ ಚೆನ್ನಾಗಿತ್ತು. ಚೆನ್ನಾಗಿತ್ತು. ಹಾ, ಬಟ್ ಏನಂದ್ರೆ ಆ, ಅಂದ್ರೆ ಲೋಕಲ್ಸ್ ತುಂಬಾ ಜಾಸ್ತಿ ಇದ್ದಾರೆ, ಆ, ಹೊರಗಡೆಯಿಂದ ಬಂದಿರೋರು ತುಂಬಾ ಕಡಿಮೆನೆ. ಅದೊಂದು. ಇನ್ನೊಂದು, ಯೋ ಇಲ್ಲಿ ಬೆಳಗ್ಗೆನೆ ಬರಬೇಕು ಬೇಗ ಅಂತ ನಾವು ಬೆಳಗ್ಗೆ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಎಲ್ಲ ಎದ್ದು ಅಲ್ಲಿಂದ ಈ ರೂಟಲ್ಲಿ ಡ್ರೈವಿಂಗ್ ಮಾಡಿಕೊಂಡು ಬರೋಷ್ಟರಲ್ಲಿಗೆ ನಮಗೆ ತುಂಬಾನೇ ಸ್ವಲ್ಪ ಟಯರ್ಡ್ ಅನಿಸ್ತು. ಸೊ ಮೋರ್ ಓವರ್ ಏನಂದ್ರೆ ಸ್ವಲ್ಪ ಸ್ಲೀಪ್ಲೆಸ್ ಥರ ಕಡಿಮೆ ಇತ್ತಲ್ಲ, ಆ, ಅದಕ್ಕೆ ಒಂಚೂರು ಹಂಗೆ ನಿದ್ದೆ ಫೇಸ್ ಥರ ಮೇ ಬಿ ಇರ್ಬೋದು, ಅದೊಂದು ರೀಸನ್. ರೋಡ್ಸ್ ಅಂತೂ ಸ್ವಲ್ಪ ರೌಂಡ್ ರೌಂಡ್ ಇರ್ತವೆ, ಆ, ತುಂಬ ಕರ್ವ್ಸ್. ಇವರು ನನ್ನ ಮಗಳು ಬರುವಾಗ ವಾಮಿಟ್ ಮಾಡಿದ್ರು, ಅವ್ರಿಗೆ ಆಲ್ಮೋಸ್ಟ್ ಆಗಿಲ್ಲ ಅವ್ರಿಗೆ. ನಾವು ಅದಕ್ಕೆ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟು ಮಾಡಿಲ್ಲ. ರೀಸನ್ ಏನಂದರೆ ಬ್ರೇಕ್ಫಾಸ್ಟ್ ಮಾಡಿದ್ರೆ ಅದು ವಾಮಿಟ್ ಆಗತ್ತೆ, ಇನ್ನೂ ಸುಸ್ತಾಗ್ತೀವಿ ಜರ್ನಿ ಅಂತ ನಾವು ಸೀದಾ ಇಲ್ಲಿ ಡೈರೆಕ್ಟಾಗಿ ತಲಕಾವೇರಿ ಬಂದು ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ರಿಟರ್ನ್ ಹೊರಟಿದ್ದೀವಿ. ನೋಡೋಣ, ಈ ನಿದ್ದೆ ಹೋಗ್ಬೇಕು ಅಂದ್ರೆ ಒಂದು ಒಳ್ಳೆ ಕಾಫಿ ಕುಡಿಯೋಣ ಅಂತ ನೋಡ್ತಾ ಇದೀವಿ. ಈ ಕಡೆ ಫಿಲ್ಟರ್ ಕಾಫೀಸು ತುಂಬಾನೇ ಫೇಮಸ್ಸು. ಸೊ ಒಂದು ಕಡೆ ಸ್ಟಾಪ್ ಮಾಡಿ ಒಂದು ಒಳ್ಳೆ ಫಿಲ್ಟರ್ ಕಾಫಿ ಕುಡಿಬೇಕು. ಆವಾಗ ಮತ್ತೆ ರೀಸ್ಟಾರ್ಟ್ ಆಗ್ತೀವಿ, ರೀಚಾರ್ಜ್ ಆಗ್ತೀವಿ.
ಸೊ ನಿಮಗೆ ನೆಕ್ಸ್ಟ್ ನಾವು ಭಾಗಮಂಡಲದಲ್ಲಿ ಸಿಗ್ತೀವಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಇದೇ ಭಾಗಮಂಡಲ. ಈ ದೇವಸ್ಥಾನಕ್ಕೆ ಇಲ್ಲಿ ಹತ್ರ ತ್ರಿವೇಣಿ ಸಂಗಮ ಅಂತ ಇದೆ. ಇಲ್ಲಿ ಮುಳುಗು ಹೋದ್ ಮುಳುಗಿ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಡ್ರೆಸ್ ಕೋಡ್ ಇದೆ, ಯಾವುದೇ ರೀತಿಯ ಜೀನ್ಸ್ ಶಾರ್ಟ್ಸ್ ಎಲ್ಲ ಹಾಕಬಾರ್ದು. ತ್ರಿವೇಣಿ ಸಂಗಮ ಎಂದರೆ ಕಾವೇರಿ, ಕಣ್ಣಿಕೆ, ಸುಜ್ಯೋತಿ ಈ ಮೂರು ಒಂದೇ ಕಡೆ ಸೇರಿ ಒಂದೇ ಕಡೆಯಿಂದ ಕಾವೇರಿ ಸ್ಟಾರ್ಟ್ ಆಗೋದು. ಸೊ ಆ ಜಾಗಕ್ಕೆ ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ. ಈ ತ್ರಿವೇಣಿ ಸಂಗಮದಲ್ಲಿ ಒಂದು ಮನುಷ್ಯ ಡೆತ್ ಆದಮೇಲೆ ಆ ಪಿಂಡವನ್ನು, ಅಂದರೆ ಆ ಆ್ಯಶ್ ಏನಿದೆಯಲ್ಲ ಅದನ್ನು ತಗೊಬಂದು ಈ ಭಾಗಮಂಡಲದ ತ್ರಿವೇಣಿ ಸಂಗಮದಲ್ಲಿ ಬಿಟ್ಟರೆ ಮೋಕ್ಷ ಸಿಗುತ್ತೆ ಅಂತಾನೆ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು, ಇದೇ ತ್ರಿವೇಣಿ ಸಂಗಮ ಅಂತ. ಸೊ ಫ್ರೆಂಡ್ಸ್, ಈ ತಲಕಾವೇರಿ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until that, take care, bye, see you in the next video.